ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಒಂದು ಹೊಸ ಪ್ರೊಫೈಲ್ ಬಂದಿದೆ. ಮೂಲ ಮಾಹಿತಿ: ಹೆಸರು ಶ್ರುತಿಕಾ ಎನ್ ಗೌಡ, ಜನ್ಮ ದಿನಾಂಕ ಹದಿನೆಂಟು ನಾಲ್ಕು ಹತ್ತೊಂಬತ್ತು ನೂರ ಎಂಬತ್ತಾರು, ವಯಸ್ಸು ಮೂವತ್ತೊಂಬತ್ತು ವರ್ಷ, ಎತ್ತರ ಐದು ಅಡಿ ನಾಲ್ಕು ಇಂಚು, ತೂಕ ಅರವತ್ತು ಕೆ ಜಿ, ಮೂಲ ಸ್ಥಳ ಬೆಂಗಳೂರು, ಕರ್ನಾಟಕ. ವೈವಾಹಿಕ ಸ್ಥಿತಿ: ಇವರು ಎರಡನೇ ಮದುವೆ ಆಗಬೇಕಂತ ಹೇಳಿದ್ದಾರೆ. ಇವರಿಗೆ ಆಲ್ರೆಡಿ ಡೈವರ್ಸ್ ಆಗಿದೆ. ಅಕಸ್ಮಾತ್ ಕುಟುಂಬದ ವಿವರ: ತಂದೆ ಹೆಸರು ನಾಗರಾಜ್ ಗೌಡ, ಸರ್ಕಾರಿ ನೌಕರ. ತಾಯಿಯ ಹೆಸರು ಅನಿತಾ ಗೌಡ, ಗೃಹಿಣಿ. ಸಹೋದರ ಸಹೋದರರು ಸಹೋದರಿಯರು: ಒಬ್ಬ ಸಹೋದರಿ ಎಂ ಬಿ ಎ ವಿದ್ಯಾರ್ಥಿನಿ. ಕುಟುಂಬ ಸರ್ಕಾರ ಸೇವೆ ಮತ್ತು ಶಿಕ್ಷಣ. ಸ್ನೇಹಿತರೆ, ಈ ಪ್ರೊಫೈಲ್ ಇಷ್ಟ ಆದಲ್ಲಿ ದಯವಿಟ್ಟು ಎಲ್ಲರೂ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಶಿಕ್ಷಣ, ಉದ್ಯೋಗ: ವಿದ್ಯಾರ್ಥಿ M B A marketing and finance, ಉದ್ಯೋಗ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್, ಕೆಲಸದ ಸ್ಥಳ ಬೆಂಗಳೂರು, ಕೋರಮಂಗಲ ಅಂಥೇಳಿ ಕೊಟ್ಟಿದ್ದಾರೆ. ಇವ್ರ ಹತ್ರ ಇರೋಕೆ ಒಂದು ಮನೆ ಮತ್ತು ಕಾರು ಕೂಡ ಇದೆ. ಒಳ್ಳೆಯ ಇನ್ಕಮ್ ಕೂಡ ಇದೆ. ಸ್ನೇಹಿತರೆ, ಯಾರಿಗೆ ಇಷ್ಟನೋ ಅವರು ಪ್ರೊಫೈಲನ್ನು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸ್ಬೋದು ಅಂತ ನಾನು ಹೇಳ್ತೀನಿ. ಇತರ ಮಾಹಿತಿ: ಧರ್ಮ, ಜಾತಿ ಒಕ್ಕಲಿಗ ಅಂತ ಕೊಟ್ಟಿದ್ದಾರೆ. ಹಿಂದೂ ಒಕ್ಕಲಿಗ ಇವರು. ಅಕಸ್ಮಾತ್ ಯಾರಿಗಾದರೂ ಇಷ್ಟ ಇದ್ದರೆ ನೀವು ಕಮೆಂಟ್ ಮುಖಾಂತರ ನಮಗೆ ತಿಳಿಸ್ಬೋದು ನಿಮ್ಮ ಅನಿಸಿಕೆ ಏನಂತ. ಇವ್ರ ಹತ್ರ ಒಂದು ಕಾರ್ ಕೂಡ ಇದೆ ಸ್ನೇಹಿತರೆ. ಆಮೇಲೆ ಇವರಿಗೆ ಇರೋಕ್ಕೆ ಒಂದು two B H K flat ಕೂಡ ಇವರ ಇದೆ. ಅಪಾರ್ಟ್ಮೆಂಟಲ್ಲಿ ಇರೋದು ಇವರು. ಆದರೆ ಏನಪ್ಪ, ಸ್ವಲ್ಪ ದಪ್ಪ ಇದ್ದಾರೆ ಅಂತೇಳಿ ಸ್ವಲ್ಪ ರಿಜೆಕ್ಟ್ ಮಾಡ್ತಾ ಇದ್ದಾರೆ ಅಷ್ಟೇ. ವಿಳಾಸ ಸಂಪರ್ಕ: ಶಾಶ್ವತ ವಿಳಾಸ B T M layout, Bengaluru. ಪ್ರಸ್ತುತ ವಿಳಾಸ ಜಯನಗರ, ಬೆಂಗಳೂರು. ಇವರ ಮೊಬೈಲ್ ನಂಬರ್, ನೀವು ಯಾರಿಗೆ ನಿಮ್ಗೆ ಈ ಪ್ರೊಫೈಲ್ ಇಷ್ಟನೋ ಅವರಿಗೆ ನಾವು ಕಮೆಂಟ್ ಮುಖಾಂತರ ನೀವು ಎಸ್ ಅಂತ ಕಮೆಂಟ್ ಮಾಡಿದರೆ, ಇಲ್ಲಾಂದರೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿದರೆ ನಾವು ನಿಮಗೆ ಸಂಪರ್ಕಿಸುತ್ತೇವೆ. ಸ್ನೇಹಿತರೆ, ಯಾವುದೇ ಚಾರ್ಜಸ್ ಇರಲ್ಲ. ನೀವು ಪ್ರೊಫೈಲ್ ಇಷ್ಟ ಆದಮೇಲೆ, ನಿಮಗೆ ಓಕೆ ಆದಮೇಲೆ ನಾವು ಚಾರ್ಜಸನ್ನು ಕೇಳ್ತೀವಿ ಅಷ್ಟೇ, ಕೇಳೋದಿಲ್ಲ. ನಿಮ್ಮ ಅನಿಸಿಕೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ತಿಳಿಸಿ.